ಇದೇನಪ್ಪ ಇದು, ನಮ್ಮವ್ವ ಹಿಂಗ ಮಕ ಸೆಟ್ ಮಾಡ್ಕೊಂಡು ನಿಂತಾಳ, ಅಮ್ಮ ನೋಡ್ರ ಬಡಿಗೆ ಹಿಡ್ಕೊಂಡು ನಿಂತಾಳ. ಯವ್ವ, ನಮ್ಮವ್ವ ನಾನು ಇವತ್ತು ಏನು ಮಾಡ್ತಾಳ ಅಂತ ಗೊತ್ತಿಲ್ಲ. ನಮ್ಮಮ್ಮ ಪಿಟ್ಟಿಂಗ್ ಇಟ್ಟಿದ್ದಂಗೆ ಅದಾಳ, ಹೆಂಗೆ ತಪ್ಪಿಸ್ಕೋಬೇಕು?
ಅಜ್ಜಿ ಬಂದ್ ನೋಡ್ಲಿ, ತಗೋ ತಗೋ ಬಡಿ ತಗೋ, ನಾಲ್ಕು ತಲೆಗೆ ಎತ್ತಿ ಹೇರ, ಇನ್ನೊಮ್ಮೆ ಆ ಹುಡುಗರು ಸವಾಸ ಅನ್ನೋದ ಮರ್ತು ಬಿಟ್ಟಿರ್ಬೇಕು ನೋಡು, ತಗೋ.
ಕೊಡ್ರಿಲ್ಲ ಅತ್ತೀರ, ಮಾಡ್ತೀನಿ ತರಿಲ್ಲ ತನ. ಬಾರ್ಲ ಇಲ್ಲಿ, ಬಾಡೆ ಬಾಯ್. ಯಾಕ್ಲ ನಿಂದ ಯಾಕ ಭಾಳ ಆಗೈತಲ್ಲ ನಿಂದ? ಏನ್ ನಿನ್ನ ಅಲ್ಲ, ಏನೋ ಒಂದು ಉದ್ದ ಹುಡ್ಕೊಂಡು ಕೆಲಸ ಬಲ್ಸ ಮಾಡಿ ಒಂದ್ ಜೀವನದಾಗ ಹೆಂಡತಿ ಮಕ್ಕಳು ಗಂಡ ಅಂತ ಚಂದ ಸಂಸಾರ ಮಾಡ್ಕೊಂಡು ಚಂದ ಇರ್ತಾನಂದ್ರೆ ನೀನು ಒಬ್ಬನ ಚಳ ಕಲಿಕತ್ತೇನೆ? ಬಾಲ ಇಲ್ಲಿ, ಮಾಡ್ತೀನಿ ಬಾಯಲ್ಲಿ. ನೀನ್ ಇಲ್ಲೋಡ, ನಿನ್ನ ಹುಚ್ಚನ ಹುಡ್ದಂಗ ಹೊಡಿತೀನಿ ನೀನು. ಯಾಕ ಅಲ್ಲ, ಯಾವ ಹುಡುಗ ಸವಸ ಬಿಡಂತೆ ಮಮ್ಮ ಹೊಡೆದು ಒದ್ದು ಬಂದಾಳಂತೆ, ಮತ್ತೆ ಯಾಕೆಂತ ಮಾಡೋದು ನೀನು? ಬರ್ತೀಯ ಇಲ್ಲೋಡ, ಮತ್ತೆ ಅಲ್ಲಿಗೆ ಬಂದು ತಲೆ ತೂತ ಬಿಸ್ಬಿಡುದು ಮತ್ತೆ ನಿಂದ.
ಅವ್ವ, ಅಮ್ಮನ ಮಾತು ಕೇಳ್ತಿ ನೀನು? ಅಮ್ಮ ಏನೇನ ತಿಳ್ಕೊಂತ ಬೇ, ಆಕಿಗೆ ತಿಳಿಯಂಗಿಲ್ಲ, ಸಾಲಿ ಕಲ್ತಿಲ್ಲಲ್ಲ. ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಸುಮ್ಮನೆ ಕುಂತೀವಿ ಮಾತಾಡ್ಕೊಂತ, ಅದನ್ನ ಸುಮ್ ಸುಮ್ಕ ಇಸ್ಪೇಟ್ ಆಡ್ತೀರಿ, ಕುಡಿತೀರಿ, ತಿಂತೀರಿ ಅಂತಂದು ಆಕಿ ಸುಮ್ಮನೆ ಹಂಗೆ ತಿಳ್ಕೊಂಬಿಟ್ಟಾಳ ಬೇ. ಅಮ್ಮ ಎಲ್ಲಾರು ಓದಾಳ, ಆಕಿ ಏನ್ ತೀತಿದ್ದಿತ್ತು? ನೀನ್ ಆಕಿ ಮತ್ತೆ ಕೇಳ್ತೀಯಲ್ಲ, ನಾ ಅಂತ ತಲ್ಬೇ, ನಾನು ನಿಮ್ಮ ಮಗ ಒಳ್ಳೆತ, ನಾನು ಹಂಗೆಲ್ಲ ಕೆಟ್ಟ ಚಳಿ ಕಲಿಯಂಗಿದ್ರೆ ಇಷ್ಟು ಬೇಕಾ ಸಾಲಾಗ ಕಲ್ತು ಬಿಡ್ತಿದ್ದೆ ನಾನು. ಏ ಯವ್ವ, ಅಮ್ಮನ ಮತ್ತೆ ಕೇಳ್ಬೇಡ ಬೇ. ಯವ್ವ, ಏನ್ ಬೇ ಹೇಳಿದ್ರು ನನಗ ಬಂದ್ ಬಿಡಿತಿಲ್ಲ. ಅಮ್ಮೆಲ್ಲ ಹೇಳೋದು ಸುಳ್ಳು ಬೇಕಿ, ಏನೇನ ತಿಳ್ಕೊಂತಾಳಕಿ, ಬುದ್ಧಿಲ್ಲ ಬದ್ದಿಲ್ಲ, ವಯಸ್ಸಾಗೈತಿ, ಅರುವು ಮರುವು, ಆಕಿ ಮತ್ತೆ ಕೇಳ್ಕೊಂಬಂದ್ ನನಗೆ ಹೊಡಿತಿಲ್ ಬೇ.
ಹಾಡೇನಂತವನ ಸಗಣಿ ತಿನ್ನೋನ ಅಲ್ಲ, ನಿಮ್ಮ ಅಮ್ಮಗ ವಯಸ್ಸಾಗೈತಿ ಅಂತ ನಂದಾಗಿ ಬುದ್ಧಿಲ್ಲ. ಇಷ್ಟು ಮನಿ ಜವಾಬ್ದಾರಿ ಹೊತ್ತೆಲ್ಲ ಬಾಳೆ ಮಾಡಕತ್ತಾಳ. ನಿಂದೊಟ್ಟು ನಿನ್ನೆ ಮೊನ್ನೆ ಹುಟ್ಟಿದತ್ತ ನಿಂದೇನ್ ಗೊತ್ತಾಗ್ಲಾರ್ದಂಗ ಇರ್ತಾಳ ಆಕಿ. ಏನ್ ಅರು ಮರು ಅಂತಂದು ಹೇಳ್ತೇನೆ ಇಲ್ಲೋಡ, ಬಾಯನ್ ಹಲ್ಲ ಉಚ್ಬಿಡ್ತೀನಿ. ನೀನು ಯಾರ್ದರ ಬಗ್ಗೆ ಮಾತಾಡ, ಅಮ್ಮನ ಬಗ್ಗೆ ಮಾತಾಡಿದ ಮತ್ತೆ ಇಲ್ಲೋಡ, ಪಾಪ ಒಬ್ಬ ಬಡದಾಡಿ ಬಂದು ಹಂಗ ನನ್ನ ಅಮ್ಮ ಕೆಡ್ತಾನ ಮತ್ ನನ್ನ ಮಗನಂಗ ಅಕ್ಕನ ಅಂತಂದು ಅಷ್ಟು ಇದು ಮಾಡಕತ್ತಾಳ. ಅಮ್ಮಗ ಮಾತಾಡ್ತೀನಿ ನೀನು? ಎಷ್ಟರ ದೊಡ್ಡ ತೆಗಿದ್ದಿ ನೀನು, ಕಲಿಬಾರ್ದೆಲ್ಲ ಕೆಟ್ಟ ಚಳಿ ಕಲಿಕತ್ತಿ ಹುಡುಗರ ಜೊತೆ ಸೇರ್ಕೊಂಡು. ಮತ್ತೆ ಏನೇನು ನಿನ್ ಎದೆ ಸೀರ್ ಮೂರು ಅಕ್ಷರ ಇಲ್ಲ, ದಿಮಾಕ್ ನೋಡಿ, ಚಸ್ಮಾ ನೋಡು, ಎಂಗಿ ನೋಡು, ಈ ಪ್ಯಾಂಟ್ ನೋಡು, ಹಂಗಪ್ಪ. ಮತ್ತೆ ದುಡ್ಡು ದುಡ್ಡು ತಂದು ನಿನಗ ನಿಮ್ಮ ಅಪ್ಪಗೆ ಹಾಕಿ ತಿನ್ಸಕತ್ತೀನಲ್ಲ, ಮತ್ತೆ ಇಬ್ರು ಮತ್ತು ನಮ್ನಿ ಅದೇನೋ ಅಂತಲ್ಲ, ನೆಟ್ಟಗೆ ಅದು ಬಿಳೆ ಕುದುರುತ್ತಲ್ಲ, ಚಾಕ್ರಿ ಮಾಡ್ಬೇಕು ನಾನು, ನೀವು ಬಿಳೆ ಕುದುರೆ ಹೋಗ್ಬೇಕು ಹಂಗ. ಏ ನಿಮ್ಮ ಇಲ್ಲೋಡ, ಇನ್ನೊಂದು ಸಲ ಏನಾರ ನನಗೆ ಈ ವಿಚಾರವಾಗಿ ಏನ ಕಿವಿಗೆ ಬಡಿಲಿ, ಇವತ್ತು ಒಂದ ಹೊಡ್ತಾ ಹೊಡ್ದೀನಿ, ಮತ್ತೆ ಇಲ್ಲೋಡ ಕೈ ಕಾಲು ಮುರಿದು ಮೂಲೆ ಕುಂದಿರ್ತೀನಿ. ಹೆಂಗಿದ್ರು ನೆಟ್ಟಗಿದ್ರು ನಾನ ಕೂಳ್ ತಂದು ಹಾಕ್ಬೇಕ ನಿಮಗೆ ಇಬ್ರಿಗೂ ಅಪ್ಪ ಮಗಗ? ಸೊಟ್ಟಾದ್ರೂ ನಾನ ಕೂಳ್ ತಂದು ಹಾಕ್ಬೇಕು, ಕಾಲ್ ಮುರ್ಕೊಂಡ್ರೆ ಕೂಳ್ ತಂದು ಹಾಕ್ತೀನಿ. ಇವತ್ತ ಲಾಸ್ಟ್, ಇನ್ನೊಂದು ಸಲ ನನ್ಗೇನಾರ ನೋಡು, ನಾಳೆಯಿಂದ ಜವಾಬ್ದಾರಿಯಿಂದ ಚಂದಾಗಿ ಹೋಗಿ ಏನಾರ ನೌಕರಿ ಮಾಡು, ಇಲ್ಲ ಹೊಲಕ್ಕೋ ಹೊಲ್ದ ದುಡ್ಡು ತಂದು ಹಾಕು. ನಿನ್ ನೋಡ ಮಾಡ್ತೀನಿ, ನಾ ಆಮೇಲೆ ಮಾಡ್ತೀನಿ.
ಹೇಳ ಹೇಳು, ಇನ್ನೂ ಒಂಚೂರು ಚೆಂದಾಗಿ ಬುದ್ಧಿ ಹೇಳತ್ತಾಗ. ಅಲ್ಲ ನೋಡ್ದೆ, ನನಗ ಮಾತಾಡ್ತಾನ ಎಷ್ಟಿದ್ದ ನೋಡು, ಎಲ್ಲ ಇತ್ತಂದಲ್ಲ ಅದು ಅವು ಅದವಲ್ಲ ಅವು ನಾಲ್ಕು ನನ್ನ ಮಕ್ಳು, ಅವ್ರ ಚಳಿ ಕಲ್ತ್ಬಿಟ್ಟನಿತ್ತ, ಅವ್ರು ನೋಡಿ ನೋಡಿ ಎಲ್ಲ ಕೆಟ್ಟ ಚಳಿ ಕಲ್ತು ಕೆಟ್ಟ ಬಿಟ್ಟನ್ಲೇ ಇವನ. ಹಿಂಗ ಬಿಟ್ಟೆ ಅಂದ್ರೆ ಪೂರ್ತಿ ಕೆಡ್ತಾನ. ಮೊದಲು ಐತಿ ಏನಾರ ಒಂದು ಬಂದೋಬಸ್ತ್ ಮಾಡು, ಇಲ್ಲ ಅಂದ್ರೆ ರಪ್ಪ ನಂಗೆ ಕಲ್ತು ಮತ್ತೆ ನೋಡು ಹಾಳಾಗಿ ಹೊಕ್ಕ ಇವನು. ಮೊದಲು ಬಿಡಬೇಡ ಇವನ, ಏನಾರ ಒಂದು ಗತಿ ಕಾಣಿಸಿತ್ತಗ, ಒಂದು ಉದ್ಯೋಗ ಮಾಡ್ಬೇಕು, ಇಲ್ಲ ಅಂದ್ರೆ ಹೊಲ್ದಾಗ ಮಾಡ್ಬೇಕು. ನೋಡು ಹೆಂಗ್ ಮಾಡ್ತೀನಿ ನೋಡಿ ಒಂಚೂರು ದಾರಿ ನೀನೇ ತುಂಬ ಈತೇನ್ ಮಾತ್ ಬಗ್ಗಂಗಲ್ ನೋಡು ಆಮೇಲೆ.
ಬಂದ್ಬಿಡು, ಹೇಳ್ಬಿಡು, ಇನ್ನೂ ಇನ್ನೂ ಏನೇನು ಹೇಳ್ಬೇಕು ಹೇಳ್ಬಿಡು. ಸಮಾಧಾನ ಆತಿಲ್ಲ? ತಲೆ ನೋಡು ಗುಮ್ಮಟಿ ಬಂತು, ಹೊಡ್ಸಿದಿಲ್ಲ. ಹಾಂ, ಚಲೋ ಆತಲ್ಲ ಒಟ್ಟೆ. ನಾನು ಬತ್ ನೆಟ್ಟಿಗಿರೋದು ಇಷ್ಟ ಇಲ್ಲ ತಗೋ ನಿಮ್ಗೆ ಯಾರಿಗೂ. ನನ್ನ ತಲೆಗೆಲ್ಲಿ ಗುಮ್ಮಟಿಗೆ ರಕ್ತ ಸೋರಿ ಏನಾರ ಆಗಲಿ, ಏನಾರ ಯಾಕಾಗಲಿ, ನಿಮಗೆ ಒಟ್ಟು ನಿಮ್ದ ನಿಮ್ಗೆ. ಆಯ್ತು ತಗೋ, ನೋಡ್ತೀನಿ, ನಾ ಅಲ್ಲಿಂದ ಹೋಗ್ತೀನಿ.
ನೋಡ್ದಿನ್ಲಿ ಹೆಂಗ್ ಮಾತಾಡ್ತಾನೆ ಎದರು. ಮೊದಲು ಹಿಂಗೆಲ್ಲ ಎದರ್ ಪದರ್ ಮಾತಾಡ್ತಿದ್ದಿಲ್ಲ, ಹ್ಞೂ ಯವ್ವ ಹ್ಞೂ ಅಮ್ಮ ಅಂತಂದು ಎಂತ ಚಂದ ಮಾತಾಡ್ತಿದ್ದ. ಈಗ ನೋಡ್ಲಿ ಈಗ ಎಷ್ಟು ಬಂದೈತಿದ್ದಾಗ. ಲೇ ಮೊದಲು ಒಂದ್ ಯಾವ್ದಾರ ಒಂದ್ ಒಳ್ಳೆ ಹುಡುಗಿನ ತಗೊಂಬಂದು ಗಂಟ್ ಹಾಕ್ಲಿ, ಇಲ್ಲಾಂದ್ರೆ ಮುಂದ್ ಬಗ್ಗಂಗಲ್ ನೋಡಿ ಅವನು.
ಹೌದ್ ತಡ್ರಿ ಅತ್ತೀರ, ನಾನು ಈಕಿಗೆ ಮಾಡಲ್ಲ, ಯಾರಾಗ ಕಮಲವಕ್ಕ ಹಂಗ ಮಾಡ್ತೀನಿ ತಡೀತ. ಒಂದೆಲ್ಲರ ಒಂದ್ ಚಲೋ ಕನ್ಯೆ ನೋಡಿ ಒಂದ್ ಮದ್ವೆ ಮಾಡಿ ಗಂಟು ಹಾಕಿದ ಜಕ್ಕಸ್ತ ಹೆಂಡತಿ ತಂದ್ ಹಾಕ್ಲಿಲ್ಲ ಅಂದ್ರೆ ಸ್ವಾಟಿ ತಿಳುತ್ತಾಳಲ್ಲ, ಅವಾಗ ಗೊತ್ತಾಗತ್ತೆ. ಹೆಂಡತಿ ಮಕ್ಳು ತಂದ್ ಹಾಕ್ಬೇಕು, ದುಡಿಬೇಕು ಅನ್ನೋದು ಅವಾಗ ಜವಾಬ್ದಾರಿ ಬರುತ್ತೆ. ಇಲ್ಲಾಂದ್ರೆ ಈ ತಿಂಗ ಗುಂಡ್ರುಗುಳಿ ಗುಂಡ್ರುಗುಳಿ ಅದಂಗ ಅಕ್ಕನೈತ. ಮಾಡ್ತೀನಿ ತಡೀತ.
ಬಾಲೆ, ಯಾಕ ಹೊಟ್ಟೆ ಜಗ್ಗಸ್ ಬಿಡೈತಿ. ಒಂಚೂರು ಏನು ಮಾಡಿ ತಂದು ಕೊಡ ಬರ ಯವ್ವ. ಮುಂಜಾನೆ ಹತ್ರ ಹೋಗಿ ಬಂದಿನಲ್ಲ, ಸಾಕು ಸಾಕದಂಗಾಗೈತಿ, ಬಾ.
ಹೇಳ್ತೀರ ಮಂಡಳ, ಆಮೇಲೆ ಇದನ್ ಮಾಡಿದ್ನಿ, ಚಾ ಮಾಡೀನಿ, ಬರ್ರಿ ಹಾಕೊಡ್ತೀನಿ ಬರ್ರಿ.
ಬಾಲೆ ಚಂದ್ರು, ಏನ್ ಹಂಗ ಹೊಂಟಿಲ್ಲ ನೋಡಿ ನೋಡ್ಲಾರ್ದಂಗ? ಯಾಕ್ಲಿ ಮಕ ಸಪ್ಪಗೈತಲ್ಲ, ಏನ್ ಟೆನ್ಷನ್ ಹೊಂಟಿ? ಏನ ಅಪ್ಪವ ಕೆಲ್ಸಕ್ಕುಲ್ಲ ಅಂತಂದ್ ಏನಾರ ಮತ್ತೆ ಹೊಟ್ಟೆ ಹೊಟ್ಟೆ ಹಚ್ಚಿ ಕಿಟಿ ಕಿಟಿ ಅಂದ್ರನ? ನಾನು ನೋಡಿ ನಮ್ಮವ್ವ ನಮ್ಮ ಅಪ್ಪಾಜಿದಕ್ಕ ಬಂದ್ ಇಲ್ಲಿದ್ದೀವಿ ಕಿರಿಕಿರಿ ರಗಳೆ ಅಂತ ಬಂದ್ ಕುಂತೀನಿ ನೋಡು. ಬಾಲೆ ಇಲ್ಲಿ ಕುಂದ್ರ ಬಾ. ಏ ಹಂಗಲ್ಲಲ್ಲಿ, ಕಿರಿಕಿರಿ ಒಟ್ಟ ಒಟ್ಟ ಏನು ಅಲ್ಲ, ಗೊತ್ತಿದ್ದೈತಲ್ಲಪ್ಪ. ಮೊನ್ನೆ ನಮ್ಮ ಅಪ್ಪಗೆ ಕರೆಂಟ್ ಹೊಡೆದು ಭಾಳ ತ್ರಾಸ ಆಗ್ಬಿಟ್ಟೈತಿ. ನಮ್ಮ ಅಣ್ಣಂತೂ ಭಾರಿ ಸಿಟ್ಟಿಗೆದ್ಬಿಟ್ಟನ, ಅಪ್ಪಗ ಅದ ಹೊಟ್ಟೆ ಹಿಡ್ಕೊಂಡ್ಬಿಟ್ಟನ ಅಂತಂದು. ಈಗ ನೋಡ್ರಿ ನನ್ಗೆ ನೋಡ್ರಿ ಏನು ಮಾಡ್ಲ ಅಂತ ತಿಳಿವಲ್ತು. ಎಲ್ಲರೂ ಒಂದು ಉದ್ಯೋಗ ಹುಡ್ಕೋಬೇಕಪ್ಪ. ನಡೀತಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಾನು ಅಂದಂಗೆ ಒಂದು ಎಲ್ಲೇ ಒಂದು ಇನ್ಫ್ಲೂಯೆನ್ಸ್ ತೊಗೋಬೇಕಂತ ಮಾಡೀನಿ. ಅಂತಾರೆ ಯಾರು ಸಿಗ್ತಾರ ನಾವು ಒಟ್ಟು ಒಂದು ಹೆಂಗಾರ ಮಾಡಿ ಒಂದು ಉದ್ಯೋಗ ಹಿಡಿಬೇಕಪ್ಪ. ಇಲ್ಲ ಅಂದ್ರೆ ನಮ್ಮಪ್ಪ ಭಾಳ ಮನ್ಸಿಗೆ ಮಾಡ್ಕೊಂಬಿಟ್ಟ ಬಿಡ್ಲೆ. ಓ ಹೌದಲ್ಲೋ, ನಾ ಕೇಳ್ದ ಮರ್ತ್ಬಿಟ್ಟೆ ನೋಡು. ಹೌದು, ಈಗ ಹೆಂಗದಾರ ಗೌಡ್ರು, ಆರಾಮಾಗ್ಯಾರಿಲ್ಲ ಈಗ? ಆರಾಮಂದ್ರೇನು, ಬಾಯಿ ಬಾಯಿ ಇನ್ನ ಚಂದಾಗಿ ಕಡದು ಪಡದು ಊಟ ಮಾಡಕ್ ಬರಲ್ಲ. ಆ ಕೈ ಪೂರ್ತಿ ಅದ್ರ ಸ್ವಾಧೀನನ ಇಲ್ದಂಗೆ ಆಗ್ಬಿಟ್ಟೈತಿ. ಯಾಕಂದ್ರೆ ಕೈಗೆ ಹೊಡೆದ್ಬಿಟ್ಟೈತಲ್ಲ ಕರೆಂಟ್, ನರಗಳು ಭಾಳ ಬೇಕಾಗ್ಯಾವ. ಇನ್ನ ಯಾವಾಗ ಇಂಪ್ರೂವ್ ಆಗುತ್ತೋ ಗೊತ್ತಿಲ್ಲ ಅನ್ನಕತ್ತಾರ ಡಾಕ್ಟ್ರು. ಅಡ್ಡಾಡಕ್ಕೆ ಪಡ್ಡಾಡಕ್ಕೆ ಸ್ವಲ್ಪ ಸ್ವಲ್ಪ ಈಗ ಒಂಚೂರು ಇದು ಮಾಡ್ತಾನೆ, ಆದ್ರೂ ಪೂರ ಮೆತ್ತಗಾದಂಗ ನಮ್ಮಪ್ಪ. ಅಲ್ಲಿ ನಿಮ್ಮಪ್ಪ ಜಿಬುಕ್ ಅದಾನ ಬಿಡು, ಆದ್ರ ಅಲ್ಲ ಇಂಥದ್ ಮಾಡಕ್ಕೆ ಕರೆಂಟಿಂದ ತನಗೆ ಎದಕ್ ಬೇಕು? ಇಂಥ ಮೂಳಿರತನ ಮಾಡೇ ಮತ್ತೆ ಹಿಂಗ್ ಮಾಡ್ಕೊಂಡಿದ್ದು. ಆ ಊರಾಗ ನಾನಂತಂದಲ್ಲಪ್ಪ, ಮತ್ತೆ ನೀನ್ ನನ್ ಮ್ಯಾಗ ಸಿಟ್ಟ ಬೇಡ. ಊರಾಗ ಎಲ್ಲರೂ ಅದ್ನ ಅಂತಾರ ನೋಡು, ಇಷ್ಟು ನಮ್ನೆ ಜಿಬುಕ್ತನ ಮಾಡಿ ಜೀವ ಕಳ್ಕೊಂಡಿದ್ರೆ ಏನೈತಿ, ಏನು ದುಡ್ದು ಜುಬುಕ್ತನ ಮಾಡಿ ರೊಕ್ಕ ಉಳಿಸಿದ್ದು ಏನ್ ಸಾರ್ಥಕ ಅಂತಂದು. ಅಲ್ಲ ನಿನಗೇನ್ ಅನ್ಸುತ್ತನಪ್ಪ ಮತ್ತೆ ನಾನು ಹಂಗಂತಲ್ಲ. ಏ ಅಲ್ಲಲ್ಲಿ ಊರನ್ನವ್ರದ್ದು ಅನ್ನೋರ್ದೇನು ಗಂಟು ಹೋಗುತ್ತೆ. ನಾವು ಫಸ್ಟ್ ಬುಕ್ತನ ಮಾಡಿ ಮನೆ ಕಟ್ಸಿದ, ಹೊಲ ಫಲ ಎಲ್ಲ ತೊಗೊಂಡ. ಈಗ ನೋಡು ನಮ್ಮ ಅಣ್ಣ ದುಡಿಯಾಕತ್ತಾನ, ಅದ ಮನೆ ಖರ್ಚಾಗತ್ತೆ, ಹೊಲ್ದಂದು ಒಂದು ಖರ್ಚು. ಈಗ ನಾನು ನೋಡಿ ಕೆಲಸ ಇಲ್ದ ದಂಡ ಪಿಂಡಾಗಿ ಆಡ್ಕೊಂತ ಅದೀನಿ. ಮತ್ತೆ ಎಲ್ಲದ ಆಗ್ಬೇಕು, ಮನೆ ನಿಭಾಯಿಸ್ಬೇಕು. ಅದನ್ನ ಒಂದು ಕನಸು. ನಾನು ಮತ್ತೆ ಏನಾರು ಒಂದು ದುಡಿಯಾಕಿದ ಅದ್ನಂದ್ರೆ ಚಂದಾಗಿ ನನ್ನ ಮಕ್ಳು ಯಾರೋ ದುಡಿತೀವಲ್ಲ ಅಂತ ನೆಮ್ಮದಿ ಇರ್ತೀನಿ ಅಂತಂದು. ಹೊಲದಾಗ ಈಗ ನೋಡ್ತಿಲ್ಲ, ಮಳೆ ಬಂದ್ರೆ ಒಂದು ನಮ್ನಿ ಹತ್ತಿ ಬಿಡ್ತೈತಿ, ಹೋದ್ರೆ ಅತ್ತಾಗ ಹೋಗ್ಬಿಡ್ತೈತಿ. ಮಳೆ ಬೆಳೆ ಇವೆಲ್ಲ ಯಾವ್ದು ನೆಚ್ಕೊಂಡು ಹೆಂಗೆ ಜೀವನ ನಡೆಸ್ಬೇಕು ಹೇಳಿ ನೀನು ನೋಡೋಣ. ಅದಕ್ಕೆ ಹೊಲ ಇದು ಇರ್ತೈತಿ, ಅದ್ರ ಪಾಡಿಗೆ ಅದು ಅದ್ರ ದುಡಿಯೋಕ್ಕೂ ಇರ್ತೈತಿ. ಆದ್ರೆ ನೌಕರಿ ಒಂದು ಇತ್ತಂದ್ರೆ ಹೆಂಗೋ ನನ್ನ ಮಗ ಬದುಕ್ತಾನಲ್ಲ ಅನ್ನೋದಷ್ಟೇ. ಅದಕ್ಕೆ ಏನು ಹಂಗೇನೇನಿಲ್ಲ, ಮಂದಿ ಆಡ್ಬಿಡಪ್ಪ, ಏನಾಗತೈತಿ. ನಾನು ಈಗ ನಮ್ಮಪ್ಪ ಅನ್ನೋದು ಕರೆ ಐತೆ, ಒಂದು ಉದ್ಯೋಗ ನೋಡ್ಕೊಂಡ್ಬಿಡ್ತೀನಪ್ಪ. ಅಲ್ಲಲ್ಲಿ ಆ ಇವ್ನು ನೋಡ್ದೇನೆ ವಿಶ್ವನ, ಆ ಬಾ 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 ಬಾ, ಎಂಥ ದೊಡ್ಡ ಶ್ರೀಮಂತರ ಮನೆಗೆ ಮನಿ ಹಳೆಯಾಗಿ ಹೋಗ್ಬಿಟ್ಟನ್ಲಿ. ಈಗತ್ತು ನೌಕರಿದು ದುಡಿಯೋದು ಏನಿಲ್ಲ, ಹಂಗ ಸೂಟು ಬೂಟು ಕಾರು ಅವ್ರದವನು ಅವನು ಬರೀ ಅವ್ರ ಆಸ್ತಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕಂತ ಅವಂಗ. ಇಲ್ಲ ಇಲ್ಲಿ ಭಾರಿ ಅಂತ ಮೊನ್ನೆ ಫೋನ್ ಹಚ್ಚಿದ್ನಿ. ಏ ಹೇಳ್ತಾನ ಹೇಳ್ತಾನ ಅಷ್ಟದ ಅಂತ ಆಸ್ತಿ ಅದು ಫ್ಯಾಕ್ಟ್ರಿಗಳು. ಏ ಅಪ್ಪ ಪುಣ್ಯ ಮಾಡ್ಯದ ನೋಡತ್ತ ಅಂತ ಕಡದು ಬಡ್ತಂದಾಗಿದ್ರು. ಏ ಭಾರಿ ಲಕ್ಕಿ ಬಿಡಪ್ಪ. ಏನಪ್ಪ ಭಾರಿ ಆತಂದು ಹೊಗಳಕತ್ತಿಯಲ್ಲ, ಮತ್ತೆ ನಿಂದ ಏನಾರ ಹಂಗೇನಾರ ಪ್ಲಾನ್ ಐತೇನ ಮತ್ತೆ?
ಯಾಕೆ ಆಗ್ಬಾರ್ದು? ಆದ್ರೆ ಆಗ್ಲಿ ಬಿಡು, ನಾನು ನೋಡ್ತೀನಿ. ನಮ್ಮ ಜಾತಿ ಒಳಗೆ ಯಾವ್ದಾರ ಒಂದ್ ಹುಡುಗಿ ಚಲೋ ಹೊತ್ತಿಗೆ ಶ್ರೀಮಂತರ ಇದ್ರೆ ಒಂದ್ ಕಾಳು ಹಾಕಿ ಮದುವೆ ಮಾಡ್ಕೊಂಡ ಬಿಡದ. ನಾನು ಜೀವನದ ಸೆಟ್ಲ್ ಆಗದ. ಇವನ್ ಇನ್ಫ್ಲೂಯೆನ್ಸ್ ಸಿಗಂಗಿಲ್ಲ, ಲಂಚ ಕೊಡಕ್ ಆಗಂಗಿಲ್ಲ, ನೌಕರಿ ಸಿಗಂಗಿಲ್ಲ, ಓದಿದ್ದು ನಮ್ಮ ಈ ದಿಮಾಕಿಗೆ ಹೊಲಕ್ಕೆ ಮಾಡಕ್ಕೂ ಆಗಂಗಿಲ್ಲ. ಏನ್ ಮಾಡ್ಬೇಕು ಹೇಳು? ಅದಕ್ಕ ಈ ಸಣ್ಣ ಪುಟ್ಟ ಕೆಲಸ ಮಾಡಿ ಅವಮರ್ಯಾದೆ ಮಾಡ್ಕೊಳ್ಳೋಕ್ಕಿಂತ ಹಂಗ ಮಾಡ್ಬೇಕು ನೋಡು. ಅದ್ ನೋಡಿ ಎಷ್ಟು ಡಿಮ್ಯಾಂಡ್ ಮರಿತಾನ ಅವನವನು, ನಾವು ಹಂಗ ಆಗ್ಬೇಕು ನೋಡು. ಮಾಡಪ್ಪ ಮಾಡ, ನನಗಂತೂ ಹಂಗ ಇಷ್ಟ ಇಲ್ಲಪ್ಪ. ಇನ್ನೊಬ್ರ ಮನೆಗೆ ಹೋಗಿ ಇನ್ನೊಬ್ರ ಕೈ ಕೆಳಗ ಅವ್ರ ಅಂದ ದನ್ಸ್ಕೊಂಡು ಅವ್ರ ಆಸ್ತಿ ನೋಡ್ಕೊಂಡು ಇರ್ತದ, ನಂಗೆ ಹಂಗೆ ಇಷ್ಟ ಇಲ್ಲಪ್ಪ. ನನಗೇನಿದ್ರು ನಾನು ನನ್ನ ಸ್ವತಂತ್ರದಾಗಿರ್ಬೇಕು, ನನ್ನ ಹೆಂಡ್ತಿ ನಾ ದುಡ್ದ್ರಾಗ ತಿನ್ಬೇಕು. ಹಂಗ ನಮ್ಮಪ್ಪ ಹಂಗ ಹಂಗಿದ್ ನೋಡು, ಹಂಗೆ ನಮ್ಮ ಅಣ್ಣ ಅದ ನೋಡು, ಹಂಗೆ ನಾನು ಇರ್ಬೇಕು ಅಷ್ಟೇ. ಸರಿಯಪ್ಪ, ನಿನ್ ಕೂಟ ಮಾತಾಡ್ಕೊಂತ ನಿಂತಂಗಿಲ್ಲ, ನನಗೆ ಗೊತ್ತಾಗುತ್ತೆ. ಸ್ವಲ್ಪ ಕೆಲಸ ಐತಿ, ಹೋಗ್ತೀನಿ ತಡಿ. ಹೋಗ. ನಾನು ಹಂಗ ಅಯ್ಯೂನ್ಲಿ ಕಿರಣ ಅಂಗಡಿಯಾಗ ಇದು ಮಾಡಕತ್ತನ್ನಲ್ಲ ಮನು, ಆ ಒಂದು ಹುಡುಗಿ ಲೈನ್ ಹೊಡ್ಯಾಕತ್ತಾನಂತ್ಲಿ. ಆ ಹುಡುಗಿ ಭಾಳ ಚಂದ ಐತಂತ, ಜಗ್ಗಿ ಶ್ರೀಮಂತರ ಅದಾರಂತೆ. ಅವನು ಹಂಗ ಇದ ಪ್ಲಾನ್ ಇಟ್ಕೊಂಡು ಮಾಡಕತ್ತಿದ್ದಂಗ ಅದಾನ. ಒಟ್ಟ ಲೈನ್ ಹೊಡ್ಯಾಕತ್ತಾನಂತೆ. ಒಂಚೂರು ಏನ ಹೇಳ್ತೀನಿ, ಒಂಚೂರು ಪ್ಲಾನ್ ಹೇಳ್ಕೊಡ್ಬಾ ಹುಡುಗಿ ಲೈನ್ ಹೊಡ್ಯೋದು ಹೆಂಗ ಅಂತಂದಿದ್ದ. ಹೊಕ್ಕಿನ್ ತಡಿ, ಹೇಳ್ಬರ್ತೀನಿ. ಚಲೋ ಆತ್, ಬರೀ ಇದನ್ನ ಮಾಡ್ಕೊಂತ ಹೋಗ್ರಿ. ತನಗೇನು ಅಪ್ಪ ಅಣ್ಣ ಜಗ್ಗಿ ಗಳಿಸಿಟ್ರ ಆಸ್ತಿ ಕಂಡಂಗೈತೆ. ಹುಡುಗಿನ ಮನೆ ಕರ್ಕೊಂಡು ನಮ್ಗೇನೈತಿ, ಹಿಂದೈತೆ ಮುಂದೈತೆ. ಆಸ್ತಿ ಇಲ್ಲ, ನಮ್ಮನ್ನ ನೋಡಿ ಯಾರು ಹೆಣ್ಣು ಕೊಡ್ಬೇಕು? ಕೈಯಾಗ ಒಂದು ಉದ್ಯೋಗರ ಸಿಗ್ವಲ್ತು. ಮತ್ತೆ ಇಂಥವ ಮಾಡ್ಬೇಕು, ಮತ್ತೆ ಏನಾರ ಒಂದು.
ಅದೇನೆ ಈಕಿ ನಮ್ಮ ಪಂಕಜ ಅಲ್ಲ ಅನ್ಲೆ? ಅಲ್ಲಲ್ಲಿ ಈಕಿಗೆ ಏನಾತ್ಲೆ ಈಕಿಗೆ? ಅಲ್ಲೋಡಕ್ಕಿ ಸೀರೆ ನೋಡು, ಆಕಿ ತೋಳಲ್ಲದ ಜಂಪರ್ ನೋಡು. ಅಲ್ಲ, ಈ ನಮ್ನಿ ಯಾವಾಗ ಬದ್ಲಾದ್ಲೆ ಈಕಿ? ಅಲ್ಲ, ಗಂಡ ಏನ್ ಅನ್ನಂಗಿಲ್ಲ, ನನ್ನ ಗಂಡ ಸುಮ್ಮನೆ ಅದಾನಲ್ಲ. ಯವ್ವ ಯವ್ವ, ಭಾರಿ ಬದ್ಲಾಗ್ಯಾಳ ಬಿಡಿಕಿ.
ಅಯ್ಯ, ಮೊನ್ನೆ ಅವ್ರ ತಂಗಿನ ಬೆಂಗಳೂರಿಗೆ ಕೊಟ್ರಂತವ, ಬೆಂಗಳೂರಿಗೆ ಹೋಗಿದ್ಲು. ಅಲ್ಲಿ ಹೋಗಿ ಬಂದಾಗಿಂದ ಮಾಡ್ತಾಳ ಮಾಡ್ತಾಳ ವಯ್ಯಾರನ. ರಾತ್ರಿ ಅದೇನ ಉದ್ದಕ್ಕೆ ಸಿಗಾಕೊಂತಾರಲ್ಲ ಇವ, ಕೋಳಿಗೆ ಹಂಗೆ ಹಾಕ್ತಾರಲ್ಲ ಓ ನಮ್ನಿ. ಇದು ನಮ್ಮ ಹೊಲದಾಗ ಎತ್ತಿಂದು ಇದಕ್ಕೆ ಅದು ಜ್ವಾಳನ ಓಡ್ಸಕ್ಕೆ ಬೆದರ್ಗೊಂಬಿಗೆ ಹಾಕಿ ನಿಂದ್ರಿಸಿರಂಗಿಲ್ಲನ ಅಂತವಲೇ. ಆ ಉದ್ದಕ್ಕೆ ಏನ ಅಂದ್ಲವ ಅವತ್ತು ತಡಿ, 19, ಹ್ಞೂ 90 90 ಅಂದ್ಲು. ಹ್ಞೂ ತಂದಾಳ 90 ಅಂತ. ಅವೇನೇನೋ ಕಾಲ ಗೆಜ್ಜಿ, ಅವೆಂಥ ಕಲರ್ ಅದಾವ ಇವು, ಹಳ್ಳು ಅಂತವ. ಹ್ಞೂ ಹಳ್ಳು, ಆಮೇಲೆ ಕೈಯಾಗ ಬಳಿ, ಏನು ನೋಡ್ಬೇಕಕ್ಕಿನ ತೋರ್ಸಾತಿದ್ಲು. ಏ ಪೂರಾ ಬದ್ಲಾಗ್ಬಿಟ್ಟಾಳ, ಹಂಗೆ ಮಾಡಕತ್ತಾಳ ಸೋಗು. ಊರಾಗ ಎಲ್ಲರ ಮುಂದೆ ತೋರ್ಸೋದೇನು, ಈಕಿ ಸೋಗೇನು, ಅಬ್ಬಾಬ ಭಾರಿಗಳ.
ಗಂಡ ಏನನ್ನಲ್ಲ ಅಂದ್ಲೆ? ಗಂಡ ಸುಮ್ಮನೆ ಬಿಟ್ಟ ನನ್ನ ಮತ್ತೆ.
ಏ ಗಂಡ ಹಿಂಗ ವಯ್ಯಾರ ಮಾಡಿ ಆತನ ಮುಂದೆ ಮಾಡಕತ್ರ ಗಂಡ ಸುಮ್ಮನೆ ಅದನ್ನ ಖುಷಿ ಆಗೈತಿ ಗಂಡಗ, ನನ್ನ ಹೆಂಡತಿ ಚಂದ ಕಾಣಕತ್ತಾಳ ಅಂತಂದು. ಅಯ್ಯ, ಆತಿಗೆ ಏನ್ ಚಂದ ಕಂಡ್ರೆ ಸಾಕಪ್ಪ. ಮೊದಲೆಲ್ಲ ಈ ಹಳ್ಳಿ ಅವತಾರದಾಗ ನೋಡಿದ್ನೆಲ್ಲ, ಸ್ವಲ್ಪ ಸಿಟ್ಟು ಮಾಡ್ತಿದ್ದ. ಯಾವಾಗ ಹಿಂಗೆ ಒಂದೊಮ್ಮೆ ಏಕ್ದಮ್ ಹುಡುಗಿ ಗತಿ ಹಿಂಗೆಲ್ಲ ಮಾಡಕತ್ತಾಳ ಅಂದ್ರೆ ಖುಷಿ ಆಗ್ಯಾನ. ಆತೇನ್ ಅಂದಿಲ್ಲ, ಸುಮ್ಮನೆ ಅದನ. ಇನ್ನ ಆಕೆ ಏನಾರ ಮಾಡಿದ್ರು ಇನ್ನ ಖುಷಿನ ಪಡ್ತಾನಂತ. ಹಂಗ ಮಾಡ್ಕೊಂಬಿಟ್ಟವಳು, ಬುಟ್ಟಿಗೆ ಹಾಕೊಂಬಿಟ್ಟಾಳ ಆತನ.
ನಮಗೂ ಒಂದೆರಡು ತಂದು ಕೊಡ ಅಂತೇಳಿ. ನಮ್ಮ ಗಂಡ್ರನ್ನು ಹಿಂಗ ಬುಟ್ಟಿಗೆ ಹಾಕೊಂಡ್ರ ಓನೋನ ಕುಡಿಯೋದರ ಬಿಡ್ತಾರ. ನಾನು ನೋಡೋಣ, ಕುಡಿದು ಬಂದು ರಾತ್ರಿ ಒದ್ರಾಡೋದು ಜಗಳದರ ತಪ್ತಂದ್ರೆ ಯವ್ವ ಸಾಕು. ಕೇಳ್ತೀನಿ ಕೇಳ್ತೀನಿ ತಡಿ ಆಕಿನ. ಅಯ್ಯಯ್ಯ ಪಂಕಜ, ಯವ್ವ ಯವ್ವ, ಎಂಥ ಚಂದ ಕಾಣಕತ್ತಿಯಲ್ಲ. ಅದೇನು ಮಕ್ಕ ಕಚ್ಕೊಂಡಿಯ, ಯಾಕೆ ಬೆಳ್ಳ ಕಾಣಕತ್ತಿ ಮಕ್ಕ? ಅದೋಡು ಜಂಪರ್ ನೋಡು, ಆ ಸರ ನೋಡು, ಕಿವೇನು ನೋಡು. ಅಲ್ಲ ಏನಿದು ಒಮ್ಮಕ್ಳು, ಏನಿದು ಒಮ್ಮಕ್ಳು ಬದ್ಲನೆ ಆಗ್ಬಿಟ್ಟಿಯಲ್ಲ.
ಅಯ್ಯ ರೇಣಕ್ಕ, ಪ್ರೇಮಕ್ಕ ಬರ್ರಿ, ಒಳ ಬರ್ರಿ, ಚಾ ಕುಡಿ ಅಂತ ಬರ್ರಿ. ಹಂಗ ಮಾತಾಡ್ಸ್ಕೊಂಡು ಹೋಗು, ಹಂಗ ದಾರ್ಯಾಗ ಮಾತಾಡ್ಸಿದ್ರೆ ನಾ ಏನಂತ ಹೇಳಿ ಹೇಳಿ ಬರ್ರಿ, ಒಳ ಬರ್ರಿ, ಹೇಳ್ತೀನಿ ಬರ್ರಿ. ಎಲ್ಲಿ ಬಿಡ ತಾಯಿ, ಮತ್ತೆ ಒಳ ಬಂದು ಮತ್ತೆ ಚಾ ಬಾ ಅದನ್ನೆಲ್ಲ ಯಾಕೆ ಮಾಡಕ್ ಹೋಗಿ ಸುಮ್ಮನೆ. ಏ ನೀನ ಐತತ್ತ ಬಾ ಮುಂದ್ಕತ್ತ, ಅಲ್ಲಿ ನಿನ್ ಗಂಡಿರ್ತಾನ, ನಮಗೂ ಮಾತಾಡಕ ಒಂಥರ ಆಗತ್ತೆ. ಇಲ್ಲೇ ಬಾ ಮಾತಾಡೋಣ. ಹೇಳು ಪ್ರೇಮಕ್ಕ, ಯಾಕ ಏನ್ ಕೇಳಕತ್ತಿದ್ರಿ? ಎದ್ರ ಸಲುವಾಗಿ? ನಿಮಗೂ ಇಂಥವೇನಾರ ಬೇಕನ? ಅಯ್ಯ ನೋಡವ, ಹೆಣ್ಮಕ್ಳ ಮನಸ್ಸು ಹೆಣ್ಮಕ್ಳಿಗೆ ಅರ್ಥ ಆಗತ್ತೆ ಅನ್ನೋದಕ್ಕೆ ನೀನ ನೋಡವ ಸಾಕ್ಷಿ. ಅವ್ವ ನನಗೂ ನಿನ್ನಂಗ ಚಂದಾಗಿ ಹಿಂಗ ಏನ ಹಚ್ಕೊಂಡಿಲ್ಲ ಮಕ್ಕಕ್ಕ ಬೆಳ್ಳಗ ಕಣ್ಣಿಗೆ ಅದೆಲ್ಲ ಹಂಗ ನನಗೂ ಹಚ್ಕೋಬೇಕಂತ ಆಸೆ ಆಗಿತ್ತು. ಅವೇನ ಕಾಲಾಗ ನೋಡ ಇವ ಎಂತ ಚಂದದವು, ಹಂಗ ಪಳ ಪಳ ಹೊಳಿತಾವ್ ಚೈನ, ಕೊಳ್ಳಾಗ ಪಳ್ಳಾಗ ಭಾರಿ ಕಾಣಕತ್ತಿ ಬಿಡವ. ಅಲ್ಲ ನನಗೂ ಒಂಚೂರು ಇಂಥವು ತಂದು ಕೊಟ್ಟಿದ್ರೆ ನಮ್ಮ ಗಂಡ್ರು ಒಂಚೂರು ನಮ್ಮನ್ನ ನೋಡಿ ಖುಷಿ ಪಡ್ತಿದ್ರಪ್ಪ. ಇವ ಒಳ ಬಳ ಅದ ಮಾರಿ ಅದ ಸೀರೆ ಅದ ಮುಸುಡಿ ನೋಡಿ ನೋಡಿ ಅವ್ರಿಗೂ ಬೇಸರ ಆಗಿರ್ತೈತೆ. ನಿನ್ನಂಗ ಒಂಚೂರು ಚಂದ ಚಂದಾಗಿ ಹಾಕೊಂಡಿದ್ರೆ ನಮ್ಮ ಗಂಡ್ರು ಒಟ್ಟು ನೀವು ನಿನ್ ಗಂಡ ಹೆಂಗೆ ಕೇಳ್ತಾನ ಹಂಗೆ ಕೇಳ್ತಿದ್ನವ. ಏನು ಮಾಡ್ಬೇಕು? ಏ ಒಂಚೂರು ನಮ್ಗೊಂಚೂರು ತಂದು ಕಡ.
ಹೌದ್ಲೇ ಪಂಕಜ, ಮೊದಲ ನನಗೆ ಕೂದ್ಲಕ್ಕೆ ಏನಾರ ತಂದ್ಕೊಡ. ನಾನು ಈ ತಂತಿ ಅಂತ ಈ ಕೂದಲ ಇಟ್ಕೊಂಡು ಸಾಕಾಗಿ ಹೋಗ್ಬಿಟ್ಟೈತಿ. ನಾನು ಉದ್ದ ಕೂದ್ಲ ಬರಂಗ ಒಂದ್ ಏನಾರ ತಂದ್ಕೊಡು. ಈಗ ಬೇಕಿದ್ರೆ ಮಕ್ಕ ಕಚ್ಕೊ ತಂದ್ಕೊಡವ, ನನಗೆ ಮಾತ್ರ ಉದ್ದ ಕೂದ್ಲ ಬರಂತ ಏನಾರ ಇದ್ರೆ ತಂದ್ಕೊಡ್ಲಿ ಒಟ್ಟೆ.
ಅಯ್ಯಯ್ಯ ಪ್ರೇಮಕ್ಕ ರೇಣಕ್ಕ, ಅದೇನು ದೊಡ್ಡಾಗತ್ ಬಿಡಯ್ಯವ. ನೀವು ನನ್ನಂಗ ಚಂದ ಹಚ್ಕೊಂಡು ಚಂದ ಚಂದ ಕಾಣ್ತೀನಿ ಅಂದ್ರೆ ನಾನು ಯಾಕೆ ತರಿಸ್ಕೊಡಕ್ ಬೇಡ ಅಂತೀನಿ. ಈಗ ಒಂದ ಒಂದು ಫೋನ್ ಹೊಡೆದ್ನಂದ್ರೆ ನಮ್ಮ ತಂಗಿ ಅಲ್ಲೆಲ್ಲ ಇದನ್ನ ತೊಗೊಂಡು ಮಾರ್ಕೆಟಿಂಗ್ ಮಾಡಿ ಕೊರಿಯರ್ನ ಕಳಿಸೇ ಬಿಡ್ತಾಳ. ಒಂದು 2-3 ದಿವಸ ಲೇಟ್ ಆಗ್ಬೋದು ಅಷ್ಟೇ. ಹೇಳ್ತೀನಿ ತಗೋ, ನಮ್ಮ ತಂಗಿಗೆ ಹೇಳಿ ನಿಮ್ಮಿಬ್ಬರು ಏನೇನು ಬೇಕಂತಂದು ಹೇಳ್ರೆ ಎಲ್ಲ ಆರ್ಡರ್ ಮಾಡಿ ತರಿಸ್ತೀನಿ. ಹಾಕ್ಕೊಂಡು ನೀವು ಚಂದಾಗಿ ನಿಮ್ಮ ಗಂಡನ ಮುಂದೆ ಯಾರೇ ಮಾಡಿಬಿಟ್ರೆ ನಿಮ್ಮ ಗಂಡ್ರು ಎಲ್ಲೂ ಹೋಗಲ್ಲ ನಿಮ್ಮನ್ನ ಬಿಟ್ಟು ಸರಿಗಿಡ್ಕೊಂಡು ಅಡ್ಡಾಡ್ತಾರ. ಈಗ ನೋಡು ನನ್ನ ಗಂಡ ಹೆಂಗೆ ಅಡ್ಡಾಡ್ತಾನ ಹಂಗ. ಹ್ಞೂ ಹ್ಞೂ ಹೌದೌದು, ನೋಡಿದ್ವಿ ನಾವು ಹಂಗ. ಅದಕ್ಕೆ ನಮಗೂ ಒಂಚೂರು ಹೇಳಯ್ಯವ. ಅವನವನು ಕುಡು ಕುಡು ಬಂದು ಮನೆ ಜಗಾಡಕತ್ಬಿಡ್ತಾನ. ಈ ಹಿಂಗಾರ ಮಾಡಿದ್ರೆ ಕುಡಿಯೋದ್ ಬಿಟ್ಟು ನಾನು ನಿನ್ನಿಂದ ಅಡ್ಡಾಡ್ತಾನ. ಅದಕ್ಕೆ ಪಂಕಜಿ, ನನಗೂ ಕೂದಲ ಉದ್ದ ಬರೋದು ಎಣ್ಣೆ ಅಂತ ಹೇಳಿದ್ನಲ್ಲ, ಅದು ಒಂದು. ಆಮೇಲೆ ನಿಮ್ಮ ಮಕ್ಕ ಕಚ್ಕೊಂಡಿಲ್ಲ ಬೆಳು ಕಾಣಕತ್ತಿಯಲ್ಲ, ಅದೇನ ಸುನಾರ ಪೌಡ್ರ್, ಅದು ಒಂದು. ಆಮೇಲೆ ಕಾಲಾಗ ಪಳ ಪಳ ಒಳೆ ಚೈನ್ ಅದಾವಲ್ಲೇ ಅಂತಾವು ಹೇಳಲಿ. ನನ್ನ ಗಂಡ ಹಂಗನ್ ಬರೀ ನನ್ನ ಕಾಲ ನೋಡ್ತಿರ್ಬೇಕು ನೋಡು. ಹಾಂ, ಅದನ್ನೊಂದು ತರ್ಸ.
ಹೌದು, ನನಗೂ ನನಗೂ ಸೇಮ್ ಸೇಮ್ ಹಂಗ. ನೀ ಏನೇನ್ ತಗೊಂಡಿಯಲ್ಲ ಎಲ್ಲ ನಮಗೂ ತಂದ್ಕೊಡ್ಲೆ ಅವನ್ನ.
ಆಯ್ತಾಯ್ತು, ನಾನು ನಮ್ಮ ತಂಗಿಗೆ ಆಮೇಲೆ ಹೋಗಿ ಫೋನ್ ಹಚ್ತೀನಿ. ಈಗ ರಾತ್ರಿ ಐತಲ್ಲ, ಈಗ ಹಚ್ಚಿ ಹೇಳಿದ್ನಂದ್ರೆ ಆಕೆ ಮುಂಜಾನೆ ನಾ ಶಾಪಿಂಗ್ ಮಾಡ್ತಾಳ, ನಾಳೆ ಅವನ್ನೆಲ್ಲ ವಾಪಸ್ ಇದನ್ನ ಕೊರಿಯರ್ ಮಾಡಿಬಿಟ್ಲಂದ್ರೆ ನಾಡ್ದ ಅಲ್ಲ ಆಚೆ ನಾಡ್ದು ಹಿಂಗೆ ಬಂದ್ಬಿಡತ್ತೆ ತಗೋ. ಹಾಂ, ಕೊಡ್ತೀನಿ ತಗೋರಿ. ಆಮೇಲೆ ರೊಕ್ಕಲಿ ರೊಕ್ಕನ ಹೇಳ್ವಲ್ರಲ್ಲ ಏವ ಇಬ್ರು, ಬರೀ ಅದು ಬೇಕು ಇದು ಬೇಕಂತೀರಿ, ಅವಕ್ಕ ಜಗ್ಗಿ ತುಟ್ಟಿ ಸಾಮಾನವು.
ಈ ರೊಕ್ಕ ಎಷ್ಟಾಗ್ಬೋದು ಮತ್ತ? ಅಲ್ಲ ಹೌದು ಕರೆವು, ಹೇಳು ಕೊಡ್ತೀವಿ.
ಅವ್ವ ಸೋನಾರು ಪೌಡರು ಇವು ಕಾಲಾಗಿನವು ಕೈಯಾಗಿನವು ಕೊಳ್ಳಾಗಿನವು, ಆಮೇಲೆ ಇವೆಲ್ಲ ಅಂದ್ರೆ ಏನಿಲ್ಲ ಅಂದ್ರೂ ಒಂದು 5,000 6,000 ರೂಪಾಯಿ ಆಗುತ್ತೆ ನೋಡವ್ವ ಒಬ್ಬೊಬ್ಬರು ಖರ್ಚು. ಮತ್ತು ಕೊಡ್ತೀರಿಲ್ಲ ಮತ್ತು ನೋಡ್ರಿ, ಕೊಟ್ರೆ ಕಳಿಸ್ತೀನವ್ವ, ಇಲ್ಲ ಅಂದ್ರೆ ಇಲ್ಲಿ ನೋಡು. ಏನು 5,000 ರೂಪಾಯ? ಯವ್ವ ಯವ್ವ, ನಮ್ಮನ್ನು ಬಡ್ದು ಹಾಕಿದ್ರೆ ಒಂದು 5 ರೂಪಾಯಿ ಸಿಗಂಗಿಲ್ಲ. ಏನ ಗಂಡನ ನೋಕಿಸದನ್ನು ಅದು ಒಟ್ಟು ದೊಡ್ಡ ಕಳುವು ಮಾಡಿ ಏನೋ 100 200 ರೂಪಾಯಿ ಅಂತಂದು ಕೊಡ್ಬೋದಿತ್ತು. 5,000 ರೂಪಾಯ? ಅಲ್ಲಿ ಈಗ ನೀನು 5,000 ರೂಪಾಯಿ ಹಚ್ಕೊಳಕತ್ತಿ ಏನ್ಲೇ ಇವನ್ನೆಲ್ಲ?
ಹ್ಞೂ, ಮತ್ತೆ ನಾನು ಎಲ್ಲ ರೊಕ್ಕ ಹೊಲ್ದಾಗ ದುಡ್ದು ಪಡೆದು ಎಲ್ಲ ಕೂಡ್ಸಿಟ್ಕೊಂಡಿದ್ನೆ. ನಮ್ಮ ತಂಗಿ ಬಾ ಅಂದ್ಲಲ್ಲ, ಹೋಗಿದ್ನೆ ಬೆಂಗಳೂರಿಗೆ. ಅಲ್ಲೆಲ್ಲ ಅಕ್ಕಿ ಕೊಡಿಸಿದ್ಲು. ಎಲ್ಲ ಖರ್ಚು 500 ಅಲ್ಲ 5,000 ರೂಪಾಯಿ ಆತ್ವ. ಮತ್ತೆ ಏನು ಮಾಡ್ಬೇಕು? ನಾವು ಚಂದ ಕಂಡು ಒಟ್ಟು ಎಲ್ಲರೂ ನಾಲ್ಕು ಮಂದಿ ಕಣ್ಣಾಗ ಕಾಣ್ಬೇಕಂದ್ರ ನಾವು ಹಂಗ ಇರ್ಬೇಕು. ರೊಕ್ಕದ ಮಾರಿ ನೋಡಬಾರ್ದು ಯಾವಾಗ್ಲೂ.
ಹೌದೌದು, ನೀ ಹೇಳೋದೇನ್ ಕರೆ ಬಿಡು. ಆದ್ರೆ ಈಗ ದಿಡಕ್ಕಂತ 5,000 ರೂಪಾಯಿ ಅಂದ್ರ ಹೆಂಗ್ ಮಾಡ್ಬೇಕು ಯವ್ವ? ಏನ್ ಅಬಾಬ ಅಂದ್ರ ಕೂಲಿ ಪಾಲಿ ಮಾಡಿದ್ರೆ ಒಂದ್ ವಾರ ಆದ್ರೆ ಒಂದ್ 100 ಲೆಕ್ಕ, 200 ಕೂಲಿನ ಹಿಡಿಯೋಣ. 200 ರೂಪಾಯಿ ಕೂಲಿ ಹಿಡಿದ್ರು ನಮ್ಗ 5,000 ರೂಪಾಯಿ ಆಗಂಗಿಲ್ಲಲೇ. ಹೆಂಗ್ ಮಾಡ್ಬೇಕೀಗ?
ಅಯ್ಯ ಪ್ರೇಮಕ್ಕ, ರೇಣಕ್ಕ, ಯಾರ್ದಾರ ಅಂತಲೇ ಸಾಲ ಇಸ್ಕೋರಿ. ಸಾಲ ಇಸ್ಕೊಂಡು ಕೊಡ್ರೆ ಆಮೇಲೆ ಅವರಿಗೆ ದುಡ್ಡು ದುಡ್ಡು ಮುಟ್ಸಕ್ ಬರುತ್ತವ. ಈಗ ನಿಮ್ಗೆ ಹಚ್ಕೊಳಕ ಅದಕ್ಕೆ ಈಗ ಅರ್ಜೆಂಟಿಗೆ ಕೊಟ್ರೆ ಬಂದ ಬಿಡ್ತಾವ. ಅದ್ ಹಚ್ಕೊಂತ ಇರ್ತೀರಿ, ಆಮೇಲೆ ಮುಟ್ಟಿಸಿರ ಅಂತ ತಗೋ, ಅದಕ್ಕೇನಾಗದೈತಿ? ಹಾ ಹೌದು ನೋಡ್ಲೆ ಪಂಕಜ, ಕರೆಕ್ಟ್ ಹೇಳಿ ನೋಡ್ಲೆ ಪ್ರೇಮಿ. ಹಂಗ ಮಾಡೋಣ ತಗೊಲೆ, ಎಲ್ಲಾರ ಸಾಲ ಮಾಡೋಣ, ಎಲ್ಲ ಗುಂಪ್ನಾಗ ಪಂಪ್ನಾಗ ಸಾಲ ಎತ್ತನ, ತೊಗೊಂಬಂದು ಕೊಡೋಣ. ಆಮೇಲೆ ಒಂದಿನ ಕೂಲಿ ಮಾಡಿದ ರೊಕ್ಕದಾಗ ಹಂಗ ಮುಟ್ಟಿಸ್ಕೊಂತ ಹೋದ್ರಾತ. ಹೌದೌದು, ಕೊಡ್ತೀವಿ ತಗೋ. ಪಂಕಜ, ನಾಳೆ ನಾಳೆ ಎಲ್ಲರೂ ಇಸ್ಕೊಂಬಂದು ಕೊಡ್ತೀವಿ ತಗೋ. ನೀ ನಿಮ್ಮ ತಂಗಿಗೆ ಫೋನ್ ಮಾಡಿ ಇಟ್ಕೊಂಡ್ರೆ ಹೇಳು. ಆಮೇಲೆ ಆಕಿಗೆ ರೊಕ್ಕ ಹೆಂಗೆ ಕೊಡ್ತಿಲ್ಲ? ಆಕಿ ನೋಡ್ರಿ ಬೆಂಗಳೂರಾಗದಳ, ನೀ ನೋಡ್ರಿ ಇಲ್ಲದಿದಿ, ರೊಕ್ಕ ಹೆಂಗೆ ಕೊಡ್ತಿ ಆಕಿಗೆ? ಅಯ್ಯ, ಅದೇನು ದೊಡ್ಡ ಆಗೋದಿಲ್ಲ ತಗೋರಿ ಅವ್ವ. ಈಗ ಅದೇನ ಫೋನ್ ಪ್ಲೇ ಬಂದೈತಲ್ಲ, ಫೋನ್ ಪ್ಲೇ, ಹಾಂ, ಅದು ಇಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಇದ್ರಾಗ ಒಬ್ಬತ್ತನಂತಲೇ ಐತಿ. ಅದಕ್ಕೆ ನಾನು ರೊಕ್ಕ ಕೊಟ್ಟು ನಮ್ಮ ತಂಗಿ ನಂಬರಿಗೆ ಹಿಂಗೆ ಫೋನ್ ಪ್ಲೇ ಮಾಡ್ರಂದ್ರೆ ಮಾಡ್ತಾರ ಅವರು. ಹೋದ್ಸಲ ಹಂಗ ಮಾಡಿದ್ಲು. ಇದಕ್ಕೆ ನಮ್ಮ ತಂಗಿಗೆ ರೊಕ್ಕ ಬೇಕಿತ್ತ, ಅರ್ಜೆಂಟಿಗೆ ಕೊಡು, ಇದ್ರ ಕೊಡ್ಸಕ್ಕ ಅಂದಿದ್ಲ. ನಾನು ಇಲ್ಲಿಂದ ದಿನವ ನೀನು ಬೆಂಗಳೂರಿಗೆ ಬಂದು ಕೊಡಕ್ಕೆ ಅಷ್ಟು ರೊಕ್ಕ ಆಗುತ್ತೆ, ಏನು ಮಾಡ್ಲವ ಅಂದಿದ್ನೆ. ಅದಕ್ಕೆ ಅಲ್ಲಿ ಯಾರ್ದಾರ ಫೋನ್ ಪ್ಲೇ ಇದ್ರೆ ಅವ್ರಿಗೆ ಹೇಳು, ಅವ್ರು ರೊಕ್ಕ ಕೊಡು, ಅವ್ರು ನನ್ನ ನಂಬರ್ ಮೊಬೈಲ್ ನಂಬರ್ ಕೊಡು, ಅವ್ರು ಹಾಕ್ತಾರಂದಿದ್ರ ನಾ ಹಂಗ ಮಾಡಿದ್ದೆ. ಹಂಗ ಈಗ ಮಾಡಕ್ ಬರತ್ ಬೇಕಂದ್ರ ಆಕಿಗೆ ಹೋಗಿ ಮುಟ್ತಾವ ರೊಕ್ಕ. ನೀವು ಒಂದ ರೊಕ್ಕ ಕೊಡ್ರಿ, ನಾನು ಆಕಿ ಮುಟ್ಸೋ ಜವಾಬ್ದಾರಿ ನಂದು.
ಏನ ಫೋನ್ ಪ್ಲೇನ ಅಂದ್ರ ನೀನ್ ಈ ಫೋನ್ಯಾಗ ರೊಕ್ಕ ಸಿಗಿಸಿ ಒಗಸಿ ತುರುಕಿ ಏನಾರ ಹಿಂಗ್ ಮಾಡಿದ್ರೆ ಅವು ಹೋಗಿ ಅಕ್ಕಿ ಫೋನ್ಯಾಗ ಹೋಗಿ ಬೀಳ್ತಾವ ನಾವು. ಅಕ್ಕಿ ಎಲ್ಲ ಫೋನ್ ಅದು ಒಡದ ಏನ್ ಬಿಚ್ಚೆ ತಕೊಂಡ್ಬಿಡ್ತಾವ ಅವನ.
ಹೌದೌದು ಪ್ರೇಮಿ, ಹಂಗ ಇರ್ಬೇಕು. ಮತ್ತೆ ಫೋನ್ಯಾಗ ಹಿಂಗ ತುರುಕ್ಬಿಟ್ರೆ ಅವು ಸೀದಾ ಹೋಗಿ ಆಕಿ ಫೋನ್ಯಾಗ ದಬಾಕೊಂಡ್ಬಿಡ್ತಾವ. ಆಕಿ ಹೋಗಿ ಅವನ್ನೆಲ್ಲ ಫೋನ್ ಬಿಚ್ಚಿ ಬಿಚ್ಚಿ ಅಷ್ಟು ಎಣ್ಸಿ ಎಣ್ಸಿ ತೊಕೊಂಡ್ಬಿಡ್ತಾಳ. ಹೌದಿಲ್ಲ ಪಂಕಿ? ಏನವ, ನನಗೂ ಏನು ಅಷ್ಟು ಗೊತ್ತಿಲ್ಲ. ಒಟ್ಟು ಅವತ್ತು ಆಕಿ ಹೇಳಿಲ್ಲ, ಹಂಗೆ ಮಾಡೀನಿ. ಅದು ಹೆಂಗೆ ತಕೊಂಡ್ಲೋ ಏನ, ಇವ್ರು ಹೆಂಗೆ ಹಾಕಿದ್ರೋ ಏನ, ನನಗೆ ಅದೆಲ್ಲ ಗೊತ್ತಿಲ್ಲ. ಒಟ್ಟ ಬಂದು ಮುಟ್ಟಿದ್ವು ಅಂತಂದು ವಾಪಸ್ ಫೋನ್ ಮಾಡಿದ್ಲ. ಅವ್ರು ಹೇಳಿದ್ರು, ಹೋಗಿ ನಿಮ್ಮ ತಂಗಿಗೆ ರೊಕ್ಕ ಮುಟ್ಟಿದ್ವು ಅಂತ ತಗೋರ್ಬೆ ಅಂದ್ರೆ ಬಂದ್ಬಿಟ್ಟೆ ನಾನು.
ಹೌದಾ? ಸರಿ ಸರಿ, ನಾಳೆ ಒಂಚೂರು ಎಲ್ಲಾರು ಯಾರ್ದಾರಂತಲ್ಲೇ ಸಾಲ ಇಸ್ಕೊಂಬಂದು ಕೊಡ್ತೀನಿ ತಗೋ. ನಿಮ್ಮ ತಂಗಿಗೆ ಫೋನ್ ಪ್ಲೇ ಮಾಡ್ಬಿಡು ಅವನ್ನ. ಅಕ್ಕಿಗೆ ಅಲ್ಲಿಂದ ಕಳಿಸ್ಬಿಡು ಅಂತ ಹೇಳ್ಬಿಡು.
ಹಂಗಾರ ಪ್ರೇಮಿ ಬಾಲಿ, ರೊಕ್ಕ ಯಾರಂತಲ್ಲಿ ಕೇಳ್ಬೇಕಂತ ವಿಚಾರ ಮಾಡಿ ಇಸ್ಕೊಂಡ್ ಬಾ.
ಪಂಕಜ, ಈಗ ಹೊಕ್ಕಿ ತಗೋ, ನಾವು ಹೋಗಿ ಯಾರ ಅಂತ ಸಾಲ ಇಸ್ಕೋಬೇಕು ಏನ್ ನೋಡಿ ಇಸ್ಕೊಂಡ್ ಬಂದು ನಿಂಗೆ ಕೊಡ್ತಿತ್ತು. ಬರ್ಲಾ ಹಂಗಿದ್ರೆ? ನೀನ್ ಒಂಚೂರು ನಿಮ್ಮ ತಂಗಿ ಫೋನ್ ಮಾಡುವ ನೆನಪು ಮಾಡಿ, ಮತ್ ಮರಿಬೇಡ.
ಹ್ಞೂ ಹ್ಞೂ ಆಯ್ತು ತಗೋರಿ, ಹೋಗ್ಬರ್ರಿ, ರೊಕ್ಕ ತೊಗೊಂಬರ್ರಿ, ನಾ ಎಲ್ಲ ಹೇಳಿರ್ತೀನಿ ತಗೋ.
ಅಲ್ಲ, ಇದನ್ನ ಒಂದು ಉದ್ಯೋಗ ಮಾಡ್ಕೊಂಡ್ರೆ ಹೆಂಗ್ ನಾನು? ಈಗ ನನ್ನ ನೋಡಿ ಈಗ ಪ್ರೇಮಿ ರೇಣಿ ಬಂದ್ರ ಅವರು ನೋಡೋ ನಾಲ್ಕು ಮಂದಿ ಬರ್ತಾರ. ಹಿಂಗ ಮಾಡಿದ್ರ ಕೊಡಿಸೋದು 2000 ರೂಪಾಯಿ ಕೊಡಿಸಿ ಇನ್ನ ಒಂದು 3000 ರೂಪಾಯಿ ಲಾಭ ಮಾಡ್ಕೊಳಕ್ ಬರಲ್ಲ ನಂಗೆ. ಮಾಡ್ತೇನೆ ತಡಿ, ನಮ್ಮ ತಂಗಿ ಹೇಳಿ ಅವ್ಯಾ ಅವ್ರಿಗೇನು ಗೊತ್ತಾಕತ್ತಿ ಅದ್ರ ಚಲೋ ಯಾವ ಕೆಟ್ಟದ್ ಯಾವ ಅಂತಂದು 2000 ರೂಪಾಯಿ ಆ ಫೋನ್ ಪ್ಲೇದಾಗ ಕಳಿಸಿ ಇಷ್ಟ್ರಾಗ ಕಳ್ಸಂತ ಹೇಳ್ತೀನಿ. ಮುಖದ 3000 ರೂಪಾಯಿ, ಮೂರು ಮೂರು 6000 ರೂಪಾಯಿ ಲಾಭ ಆಗುತ್ತೆ. ಇದ್ರಂಗ ಮತ್ತೆ ಇನ್ನೊಂದಿಷ್ಟು ಮಂದಿಗೆ ಹೇಳಿದ್ನಂದ್ರೆ ಜಿಗ್ಗಿ ರೊಕ್ಕ ಮಾಡ್ಕೋಬೋದು ನಾನು. ಇದು ಒಂದು ಉದ್ಯೋಗನ ಮಾಡ್ಕೊಂಡ್ಬಿಡ್ತೀನಿ ತಡಿ. ಹೌದಪ್ಪ ಯಪ್ಪ ದೇವ್ರೇ, ವಯಸ್ಸದೆ ಬಂದ ಭಾಗ್ಯ.